Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಮೊಸರು ಖಾರ ಮತ್ತು ಇದಕ್ಕೆ ಮೊಸರು ಉದ್ಕಾನು ಅಂತೀವಿ. ನಮ್ಮ ಮಮ್ಮಿ ಊರಲ್ಲಿ ಇದಕ್ಕೆ ಮೊಸರು ಉದ್ಕಾನು ಅಂತಾರೆ. ಸೊ ಹಂಗಾಗಿ ನಾನಿವತ್ತು ಮೊಸರು ಉದ್ಕ ಮಾಡಿ ತೋರಿಸ್ತಿದ್ದೀನಿ. ಇದಕ್ಕೆ ಮೊಸರು ಖಾರನೂ ಅಂತಾರೆ. ಇದು ಜೋಳದ ಮುದ್ದೆ ಜೊತೆ ಅಂತೂ ಸಖತ್ ಕಾಂಬಿನೇಷನ್ನು ಮತ್ತು ಬಿಸಿ ಅನ್ನ ಕೂಡ ಸಖತ್ತಾಗಿರುತ್ತೆ. ನಿಮಗೇನಾದರೂ ಸಾರು ಏನಾದರೂ ಮಾಡಿ ಬೋರ್ ಆಗಿತ್ತಪ್ಪ ಅಂದರೆ ಮೊಸರು ಇತ್ತಂದರೆ ಪಟ್ ಅಂತ 5 ಮಿನಿಟ್ಸಲ್ಲೇ ಇದನ್ನು ಮಾಡ್ಕೊಂಬಿಡ್ಬೋದು. ಸಖತ್ತು ಟೇಸ್ಟಿಯಾಗಿರ್ತಕ್ಕಂಥ ಈ ಮೊಸರು ಉದ್ಕ ಮಾಡೋದು. ಮತ್ತು ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತ ನೋಡೋಣ ಬನ್ನಿ. ನಾನು ಇಲ್ಲಿ 3ರಿಂದ 4 ಹಸಿ ಮೆಣಸಿಕಾಯಿ ತೊಗೊಂಡಿದ್ದೀನಿ. ನಾನು ತೊಗೊಂಡಿರ್ತಕ್ಕಂಥ ಮೆಣಸಿಕಾಯಿ ಖಾರ ಕಡಿಮೆ ಇತ್ತು. ಅಕಸ್ಮಾತ್ ನೀವು ತೊಗೊಳ್ಳೋ ಮೆಣಸಿಕಾಯಿ ಖಾರ ಜಾಸ್ತಿ ಇತ್ತಂದರೆ ನೋಡಿ ತೊಗೊಳ್ರಿ. 2ರಿಂದ 3 ಮೆಣಸಿಕಾಯಿ ತೊಗೊಂಡ್ರು ಸಾಕು. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ನಾನಿಲ್ಲಿ 8ರಿಂದ 10 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಇದ್ರ ಜೊತೆಗೆ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ 4ರಿಂದ 5 ಎಸಳಾದರೆ ಸಾಕು. ಇಷ್ಟು ಹಾಕಿ ನಿಮಗೆ ಮನೇಲಿ ಏನಾದ್ರೂ ಹುಚ್ಚೆಳ್ಳು ಪುಡಿ ಇಲ್ಲ ಗುರಳ್ ಪುಡಿ ಇತ್ತಂದರೆ ತಗೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದರೆ ಸ್ವಲ್ಪ ಟೇಸ್ಟ್ ಬರುತ್ತೆ, ಇಲ್ಲಾಂದ್ರೂ ಓಕೆ, ಅದೇ ಬೇಕಂತ ಏನಿಲ್ಲ. ಒಂದು ಬೌಲ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಮೇಲೆ ನೀವು ಈ ಇಂಗ್ರೀಡಿಯೆಂಟ್ಸ್ನ ತೊಗೊಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಖಾರ ಜಾಸ್ತಿ ಬೇಕಿತ್ತಪ್ಪ ಅಂದರೆ ಮೆಣಸಿಕಾಯಿನ ನೋಡಿ ತಗೊಳ್ಳಿ ಅಷ್ಟೇ. ಇದು ಮೊಸರು ಗಟ್ಟಿ ಮೊಸರು ಇರೋದ್ರಿಂದ ಲಾಸ್ಟಿಗೆ ನಾನು ನೀರು ಹಾಕ್ಕೊತೀನಿ. ಇದು ಒಂದು ಬೌಲ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ನಾನಿಲ್ಲಿ ಪ್ಯಾನ್ನ ಕಾಯಲಿಕ್ಕಿಟ್ಟು ಮೆಣಸಿಕಾಯಿನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಬೇಗನೆ ಹುರಿಬೇಕಂತಂದು ಅರ್ಧ ಬರ್ಧನೇ ಹುರಿದು ನೀವು ಮೆಣಸಿಕಾಯಿನ ತೊಗೊಳಕ್ಕೆ ಹೋಗಬೇಡಿ, ಅದು ಕುಟ್ಬೇಕಾದ್ರೆ ಹಂಗೆ ಉಳ್ಕೊಂಬಿಡುತ್ತೆ. ಸೊ ಹಂಗಾಗಿ ನೀಟಾಗಿ ಹುರಿರಿ. ಅದು ಸಾಫ್ಟ್ ಆಗಬೇಕು. ಮೆಣಸಿಕಾಯಿ ಹುರಿತಿದ್ದೀವಪ್ಪ ಅಂತಂದರೆ ಸಾಫ್ಟ್ ಆಗಬೇಕು. ಅಲ್ಲೇವರೆಗೂ ಹುರಿದು ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿದಾದಮೇಲೆ ಕೊತ್ತಂಬರಿ ಮತ್ತು ಕರಿಬೇವು ಹಾಕಿ ಈ ಥರ ಬಾಡಿಸ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಬಿಡಿ. ಸ್ಟವ್ ಆನ್ ಮಾಡಿಕೊಂಡು ಅವೆರಡನ್ನ ಹಾಕಕ್ಕೆ ಹೋಗ್ಬೇಡಿ, ಆಫ್ ಮಾಡ್ಕೊಂಡು ಆದಮೇಲೆ ತಕ್ಕೊಂಬಿಡಿ. ಇವಾಗ ಒಂದು ಕುಟ್ಟೋ ಕಲ್ಲಿಗೆ ನಾನಿಲ್ಲಿ ಉಪ್ಪು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಫಸ್ಟು ಇವೆರಡನ್ನ ಚೆನ್ನಾಗಿ ಜಜ್ಕೊಂಬಿಡಿ. ಇದು ನೀಟಾಗಿ ಜಜ್ಕೊಂಡಾದಮೇಲೆ ನೀವು ಮೆಣಸಿಕಾಯಿ ಹಾಕ್ಕೊಳ್ಳಿ. ಆವಾಗ ಚೆನ್ನಾಗಿ ಇದು ಪೇಸ್ಟ್ ಥರ ಆಗಿಬಿಡುತ್ತೆ. ಸೊ ಹಂಗಾಗಿ ಫಸ್ಟೇ ನೀವು ಅವೆರಡನ್ನ ಈ ಥರ ಜಜ್ಕೊಂಬಿಡಿ. ಜಜ್ಕೊಂಡಾದಮೇಲೆ ಇದಕ್ಕೆ ನೀವು ಮೆಣಸಿಕಾಯಿ ಹಾಕ್ಕೊಳ್ಳಿ. ಚಟ್ನಿ ಥರ ಬರಬೇಕು ನೀವು ಮಾಡಿರ್ತಕ್ಕಂಥ ಈ ಖಾರ. ಇವಾಗ ಚೆನ್ನಾಗಿ ಈ ಥರ ಕುಟ್ಕೊಂಡಾದಮೇಲೆ ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಗುರಾಳ್ ಪುಡಿ ಅಂದರೆ ಹುಚ್ಚೆಳ್ಳು ಪುಡಿ 1 ಸ್ಪೂನ್ ಆಗುವಷ್ಟು ಹಾಕಿದ್ರೂ ಸಾಕು. ಇದೇನು ಜಾಸ್ತಿ ಬೇಕಪ್ಪ ಅಂತೇನಿಲ್ಲ. ಇವಾಗ ಒಂದು ಪಾತ್ರೆಗೆ ಮೊಸರು ಹಾಕ್ಕೊಂಬಿಡಿ. ಗಟ್ಟಿ ಮೊಸರು ಇತ್ತಪ್ಪ ಅಂತಂದರೆ ಮಜ್ಜಿಗೆ ಕಡಿಯೋದಿರುತ್ತಲ್ವ, ಅದರಿಂದ ಬೇಕಾದ್ರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ. ಸ್ಪೂನಿಂದ ಕೂಡ ಚೆನ್ನಾಗಿ ಸ್ಟಿರ್ ಮಾಡಿದರೆ ಅದು ತೆಳು ಆಗಿಬಿಡುತ್ತೆ. ನಾನಿಲ್ಲಿ ಮಜ್ಜಿಗೆ ಥರ ಸ್ವಲ್ಪ ಸ್ಟಿರ್ ಮಾಡ್ಕೊಂಡಿದ್ದೆ ಅಷ್ಟೇ, ಅಂದರೆ ಪೂರ್ತಿ ಗಟ್ಟಿ ಇತ್ತಲ್ವ ಮೊಸರು, ಗಟ್ಟಿ ಗಟ್ಟಿ ಇದ್ದರೆ ಸ್ವಲ್ಪ ಅಷ್ಟು ಚೆನ್ನಾಗಿ ಅನಿಸಲ್ಲ. ನಿಮಗೇನಾದರೂ ಗಟ್ಟಿ ಬೇಕಿತ್ತಂದರೆ ಹಾಗೆ ಬೇಕಾದರೂ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಈ ಥರ ಕಲಿಸ್ಕೊಂಬಿಡಿ. ಕಲಿಸ್ಕೊಂಡಾದಮೇಲೆ ಸ್ವಲ್ಪ ಟೇಸ್ಟ್ ನೋಡಿ, ಅಕಸ್ಮಾತ್ ಉಪ್ಪು ಬೇಕಿತ್ತಪ್ಪ ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಇವಾಗ ಫೈನಲಾಗಿ ಮೊಸರು ಉದುಕ ರೆಡಿಯಾಗಿದೆ. ಇದಂತೂ ಜೋಳದ ಮುದ್ದೆ ಜೊತೆಗೆ ಸಖತ್ ಕಾಂಬಿನೇಷನ್ನು. ನೀವೇನಾದರೂ ಟ್ರೈ ಮಾಡಿಲ್ಲಪ್ಪ ಅಂತಂದರೆ ಒಮ್ಮೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಿಮಗೆ ಅಡುಗೆ ಮಾಡೋಕ್ಕೆ ಬೋರ್ ಆದಾಗ, ಅಕಸ್ಮಾತ್ ಮನೇಲಿ ಸಾರು ಮಾಡೋಕ್ಕೆ ಸೊಪ್ಪಿಲ್ಲ ಮತ್ತು ಮಾಡೋಕ್ಕೂ ಬೋರ್ ಆಗಿತ್ತಪ್ಪ ಅಂತಂದರೆ ಇದನ್ನು ಆರಾಮಾಗಿ ಟ್ರೈ ಮಾಡ್ಬೋದು. ಅಷ್ಟೇ ಟೇಸ್ಟಿಯಾಗಿರುತ್ತೆ. ಮತ್ತು ಹುಷಾರಿಲ್ದವ್ರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಖಾರ ಖಾರ ಬೇಕಪ್ಪ ಅಂತ ಅನಿಸ್ತಿರುತ್ತಲ್ವ, ಆವಾಗ ಇದನ್ನು ಆರಾಮ್ಸಾಗಿ ಊಟ ಮಾಡ್ತಾರೆ. ಸೊ ಹಂಗಾಗಿ ಒಮ್ಮೆ ಇದನ್ನು ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಹಾಗೆ ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದ ನನ್ನ ಚಾನಲ್ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.